ಯೂಟ್ಯೂಬ್ ವಿಡಿಯೋಗಳನ್ನ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಗಳನ್ನ ಗಮನಿಸಿದಾಗ ಆಕೆ ತನ್ನನ್ನ ತಾನು ಆ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ಕೊಳ್ತಾ ಇದ್ದ ಭಂಗಿಗೂ ಆಕೆಯ ಅಸಲಿ ಬ್ಯಾಕ್ಗ್ರೌಂಡ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಯಾವ ಐಷಾರಾಮಿ ಜೀವನವೂ ಇಲ್ಲ, ಯಾವ 5 ಸ್ಟಾರ್ ಹೋಟೆಲ್ನಲ್ಲಿ ತಂಗುವಂತಹ ಆರ್ಥಿಕ ಪರಿಸ್ಥಿತಿಯೂ ಆಕೆಯ ಮನೆ ಮಂದಿಗಿರ್ಲಿಲ್ಲ. ಈಕೆಯ ಹಿನ್ನೆಲೆ ಹೇಗಿತ್ತು ಗಮನಿಸೋಣ. ಹರಿಯಾಣ ಹಿಸ್ಸಾರ್ ಅಲ್ಲಿನ ನ್ಯೂ ಅಗ್ರಸೇನ್ ಕಾಲೋನಿಯಲ್ಲಿ ಜ್ಯೋತಿ ಮನೆ ಇರೋದು. ಅವ್ರ ತಂದೆ ವಾಸ ಇರೋ ಮನೆ, ಪುಟ್ಟ ಮನೆ, 3 ಕೊಠಡಿ ಇದೆ. ಯಾವುದೇ ಐಷಾರಾಮಿ ಸೌಲಭ್ಯ ಅಲ್ಲಿಲ್ಲ. ಬಡಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದವರು ತಂದೆ. ಹೆಚ್ಚು ಆದಾಯ ಸಂಪಾದನೆ ಯಾವುದೂ ಇಲ್ಲದ ಆರ್ಥಿಕ ಹಿನ್ನೆಲೆ ಕುಟುಂಬದ. ಅದರಲ್ಲೂ 20 ವರ್ಷಗಳ ಹಿಂದೆನೇ Jyoti Malhotra ಅವರ ತಂದೆ ತಾಯಿಗೆ ವಿಚ್ಛೇದನ ಆಗಿದೆ. ಚಿಕ್ಕಪ್ಪನ ಪಿಂಚಣಿ ಹಣದಲ್ಲಿ ಜೀವನವನ್ನ ದೂಡ್ತಾ ಇದ್ದಾಕೆ ಈಕೆ. ಬಡತನ ಕೆಲವೊಂದು ಬಾರಿ ಬದುಕನ್ನ ಗಟ್ಟಿ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪಾಠ ಕಲಿಸುತ್ತೆ ಒಳ್ಳೆ ದಾರಿಯಲ್ಲಿ ಹೋದಾಗ. ಕೆಲವೊಂದು ಬಾರಿ ಬಡತನದಿಂದ ಹೈರಾಣಾದವರು ಐಷಾರಾಮಿ ಬದುಕಿಗಾಗಿ ಹಪಹಪಿಸ್ತಾ ಎಂಥೆಂಥ ದಾರಿ ಹಿಡಿದು ಬಿಡ್ತಾರೆ ಅನ್ನೋದಕ್ಕೆ Jyoti Malhotra ಕೂಡ ಸಾಕ್ಷಿನ. ಐಷಾರಾಮಿ ಜೀವನ ಬೇಕು ಅನ್ನೋ ಕಾರಣಕ್ಕೆ ಯೂಟ್ಯೂಬ್ ಅದರಲ್ಲಿ ವಿಡಿಯೋಗಳನ್ನು ಮಾಡಿಕೊಂಡು ಅದರಿಂದ ಬರ್ತಾ ಇದ್ದ ವ್ಯೂಸ್ ಹಾಗೆ ಅಲ್ಪ ಸ್ವಲ್ಪ ಆದಾಯ, ಆ ಆದಾಯ ಗಳಿಸಿದ ನಂತರದಲ್ಲೇ ಜೊತೆಗೆ ಈ ಐಷಾರಾಮಿ ಜೀವನದ ಹುಚ್ಚು ನೆತ್ತಿಗೆ ಇರ್ತಾ, ಹಾಗಾಗಿ ಇಂಥ ಕಳ್ಳ ಮಾರ್ಗಗಳನ್ನೆಲ್ಲ ಮುಂದಾಗ್ಬಿಟ್ಲ ಜ್ಯೋತಿ ಅನುಮಾನ ಕಾಡ್ತಾ ಇದೆ. ಆಕ್ಚುಲಿ ಈಕೆ ವ್ಲಾಗರ್ ಆಗಿ Jyoti Malhotra ಅವರ ಯೂಟ್ಯೂಬ್ ವಿಡಿಯೋಗಳನ್ನ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಗಳನ್ನ ಗಮನಿಸಿದಾಗ ಆಕೆ ತನ್ನನ್ನ ತಾನು ಆ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ಕೊಳ್ತಾ ಇದ್ದ ಭಂಗಿಗೂ ಆಕೆಯ ಅಸಲಿ ಬ್ಯಾಕ್ಗ್ರೌಂಡ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಯಾವ ಐಷಾರಾಮಿ ಜೀವನವೂ ಇಲ್ಲ, ಯಾವ 5 ಸ್ಟಾರ್ ಹೋಟೆಲ್ನಲ್ಲಿ ತಂಗುವಂತಹ ಆರ್ಥಿಕ ಪರಿಸ್ಥಿತಿಯೂ ಆಕೆಯ ಮನೆ ಮಂದಿಗಿರ್ಲಿಲ್ಲ. ಈಕೆಯ ಹಿನ್ನೆಲೆ ಹೇಗಿತ್ತು ಗಮನಿಸೋಣ. ಹರಿಯಾಣ ಹಿಸ್ಸಾರ್ ಅಲ್ಲಿನ ನ್ಯೂ ಅಗ್ರಸೇನ್ ಕಾಲೋನಿಯಲ್ಲಿ ಜ್ಯೋತಿ ಮನೆ ಇರೋದು. ಅವ್ರ ತಂದೆ ವಾಸ ಇರೋ ಮನೆ, ಪುಟ್ಟ ಮನೆ, 3 ಕೊಠಡಿ ಇದೆ. ಯಾವುದೇ ಐಷಾರಾಮಿ ಸೌಲಭ್ಯ ಅಲ್ಲಿಲ್ಲ. ಬಡಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದವರು ತಂದೆ. ಹೆಚ್ಚು ಆದಾಯ ಸಂಪಾದನೆ ಯಾವುದೂ ಇಲ್ಲದ ಆರ್ಥಿಕ ಹಿನ್ನೆಲೆ ಕುಟುಂಬದ. ಅದರಲ್ಲೂ 20 ವರ್ಷಗಳ ಹಿಂದೆನೇ Jyoti Malhotra ಅವರ ತಂದೆ ತಾಯಿಗೆ ವಿಚ್ಛೇದನ ಆಗಿದೆ. ಚಿಕ್ಕಪ್ಪನ ಪಿಂಚಣಿ ಹಣದಲ್ಲಿ ಜೀವನವನ್ನ ದೂಡ್ತಾ ಇದ್ದಾಕೆ ಈಕೆ. ಬಡತನ ಕೆಲವೊಂದು ಬಾರಿ ಬದುಕನ್ನ ಗಟ್ಟಿ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪಾಠ ಕಲಿಸುತ್ತೆ ಒಳ್ಳೆ ದಾರಿಯಲ್ಲಿ ಹೋದಾಗ. ಕೆಲವೊಂದು ಬಾರಿ ಬಡತನದಿಂದ ಹೈರಾಣಾದವರು ಐಷಾರಾಮಿ ಬದುಕಿಗಾಗಿ ಹಪಹಪಿಸ್ತಾ ಎಂಥೆಂಥ ದಾರಿ ಹಿಡಿದು ಬಿಡ್ತಾರೆ ಅನ್ನೋದಕ್ಕೆ Jyoti Malhotra ಕೂಡ ಸಾಕ್ಷಿನ. ಐಷಾರಾಮಿ ಜೀವನ ಬೇಕು ಅನ್ನೋ ಕಾರಣಕ್ಕೆ ಯೂಟ್ಯೂಬ್ ಅದರಲ್ಲಿ ವಿಡಿಯೋಗಳನ್ನು ಮಾಡಿಕೊಂಡು ಅದರಿಂದ ಬರ್ತಾ ಇದ್ದ ವ್ಯೂಸ್ ಹಾಗೆ ಅಲ್ಪ ಸ್ವಲ್ಪ ಆದಾಯ, ಆ ಆದಾಯ ಗಳಿಸಿದ ನಂತರದಲ್ಲೇ ಜೊತೆಗೆ ಈ ಐಷಾರಾಮಿ ಜೀವನದ ಹುಚ್ಚು ನೆತ್ತಿಗೆ ಇರ್ತಾ, ಹಾಗಾಗಿ ಇಂಥ ಕಳ್ಳ ಮಾರ್ಗಗಳನ್ನೆಲ್ಲ ಮುಂದಾಗ್ಬಿಟ್ಲ ಜ್ಯೋತಿ ಅನುಮಾನ ಕಾಡ್ತಾ ಇದೆ. ಆಕ್ಚುಲಿ ಈಕೆ Jyoti Malhotra ಅವರ ಯೂಟ್ಯೂಬ್ ವಿಡಿಯೋಗಳನ್ನ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಗಳನ್ನ ಗಮನಿಸಿದಾಗ ಆಕೆ ತನ್ನನ್ನ ತಾನು ಆ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ಕೊಳ್ತಾ ಇದ್ದ ಭಂಗಿಗೂ ಆಕೆಯ ಅಸಲಿ ಬ್ಯಾಕ್ಗ್ರೌಂಡ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಯಾವ ಐಷಾರಾಮಿ ಜೀವನವೂ ಇಲ್ಲ, ಯಾವ 5 ಸ್ಟಾರ್ ಹೋಟೆಲ್ನಲ್ಲಿ ತಂಗುವಂತಹ ಆರ್ಥಿಕ ಪರಿಸ್ಥಿತಿಯೂ ಆಕೆಯ ಮನೆ ಮಂದಿಗಿರ್ಲಿಲ್ಲ. ಈಕೆಯ ಹಿನ್ನೆಲೆ ಹೇಗಿತ್ತು ಗಮನಿಸೋಣ. ಹರಿಯಾಣ ಹಿಸ್ಸಾರ್ ಅಲ್ಲಿನ ನ್ಯೂ ಅಗ್ರಸೇನ್ ಕಾಲೋನಿಯಲ್ಲಿ ಜ್ಯೋತಿ ಮನೆ ಇರೋದು. ಅವ್ರ ತಂದೆ ವಾಸ ಇರೋ ಮನೆ, ಪುಟ್ಟ ಮನೆ, 3 ಕೊಠಡಿ ಇದೆ. ಯಾವುದೇ ಐಷಾರಾಮಿ ಸೌಲಭ್ಯ ಅಲ್ಲಿಲ್ಲ. ಬಡಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದವರು ತಂದೆ. ಹೆಚ್ಚು ಆದಾಯ ಸಂಪಾದನೆ ಯಾವುದೂ ಇಲ್ಲದ ಆರ್ಥಿಕ ಹಿನ್ನೆಲೆ ಕುಟುಂಬದ. ಅದರಲ್ಲೂ 20 ವರ್ಷಗಳ ಹಿಂದೆನೇ Jyoti Malhotra ಅವರ ತಂದೆ ತಾಯಿಗೆ ವಿಚ್ಛೇದನ ಆಗಿದೆ. ಚಿಕ್ಕಪ್ಪನ ಪಿಂಚಣಿ ಹಣದಲ್ಲಿ ಜೀವನವನ್ನ ದೂಡ್ತಾ ಇದ್ದಾಕೆ ಈಕೆ. ಬಡತನ ಕೆಲವೊಂದು ಬಾರಿ ಬದುಕನ್ನ ಗಟ್ಟಿ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪಾಠ ಕಲಿಸುತ್ತೆ ಒಳ್ಳೆ ದಾರಿಯಲ್ಲಿ ಹೋದಾಗ. ಕೆಲವೊಂದು ಬಾರಿ ಬಡತನದಿಂದ ಹೈರಾಣಾದವರು ಐಷಾರಾಮಿ ಬದುಕಿಗಾಗಿ ಹಪಹಪಿಸ್ತಾ ಎಂಥೆಂಥ ದಾರಿ ಹಿಡಿದು ಬಿಡ್ತಾರೆ ಅನ್ನೋದಕ್ಕೆ Jyoti Malhotra ಕೂಡ ಸಾಕ್ಷಿನ. ಐಷಾರಾಮಿ ಜೀವನ ಬೇಕು ಅನ್ನೋ ಕಾರಣಕ್ಕೆ ಯೂಟ್ಯೂಬ್ ಅದರಲ್ಲಿ ವಿಡಿಯೋಗಳನ್ನು ಮಾಡಿಕೊಂಡು ಅದರಿಂದ ಬರ್ತಾ ಇದ್ದ ವ್ಯೂಸ್ ಹಾಗೆ ಅಲ್ಪ ಸ್ವಲ್ಪ ಆದಾಯ, ಆ ಆದಾಯ ಗಳಿಸಿದ ನಂತರದಲ್ಲೇ ಜೊತೆಗೆ ಈ ಐಷಾರಾಮಿ ಜೀವನದ ಹುಚ್ಚು ನೆತ್ತಿಗೆ ಇರ್ತಾ, ಹಾಗಾಗಿ ಇಂಥ ಕಳ್ಳ ಮಾರ್ಗಗಳನ್ನೆಲ್ಲ. Jyoti Malhotra ಅವರ ಯೂಟ್ಯೂಬ್ ವಿಡಿಯೋಗಳನ್ನ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಗಳನ್ನ ಗಮನಿಸಿದಾಗ ಆಕೆ ತನ್ನನ್ನ ತಾನು ಆ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ಕೊಳ್ತಾ ಇದ್ದ ಭಂಗಿಗೂ ಆಕೆಯ ಅಸಲಿ ಬ್ಯಾಕ್ಗ್ರೌಂಡ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಯಾವ ಐಷಾರಾಮಿ ಜೀವನವೂ ಇಲ್ಲ, ಯಾವ 5 ಸ್ಟಾರ್ ಹೋಟೆಲ್ನಲ್ಲಿ ತಂಗುವಂತಹ ಆರ್ಥಿಕ ಪರಿಸ್ಥಿತಿಯೂ ಆಕೆಯ ಮನೆ ಮಂದಿಗಿರ್ಲಿಲ್ಲ. ಈಕೆಯ ಹಿನ್ನೆಲೆ ಹೇಗಿತ್ತು ಗಮನಿಸೋಣ. ಹರಿಯಾಣ ಹಿಸ್ಸಾರ್ ಅಲ್ಲಿನ ನ್ಯೂ ಅಗ್ರಸೇನ್ ಕಾಲೋನಿಯಲ್ಲಿ ಜ್ಯೋತಿ ಮನೆ ಇರೋದು. ಅವ್ರ ತಂದೆ ವಾಸ ಇರೋ ಮನೆ, ಪುಟ್ಟ ಮನೆ, 3 ಕೊಠಡಿ ಇದೆ. ಯಾವುದೇ ಐಷಾರಾಮಿ ಸೌಲಭ್ಯ ಅಲ್ಲಿಲ್ಲ. ಬಡಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದವರು ತಂದೆ. ಹೆಚ್ಚು ಆದಾಯ ಸಂಪಾದನೆ ಯಾವುದೂ ಇಲ್ಲದ ಆರ್ಥಿಕ ಹಿನ್ನೆಲೆ ಕುಟುಂಬದ. ಅದರಲ್ಲೂ 20 ವರ್ಷಗಳ ಹಿಂದೆನೇ Jyoti Malhotra ಅವರ ತಂದೆ ತಾಯಿಗೆ ವಿಚ್ಛೇದನ ಆಗಿದೆ. ಚಿಕ್ಕಪ್ಪನ ಪಿಂಚಣಿ ಹಣದಲ್ಲಿ ಜೀವನವನ್ನ ದೂಡ್ತಾ ಇದ್ದಾಕೆ ಈಕೆ. ಬಡತನ ಕೆಲವೊಂದು ಬಾರಿ ಬದುಕನ್ನ ಗಟ್ಟಿ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪಾಠ ಕಲಿಸುತ್ತೆ ಒಳ್ಳೆ ದಾರಿಯಲ್ಲಿ ಹೋದಾಗ. ಕೆಲವೊಂದು ಬಾರಿ ಬಡತನದಿಂದ ಹೈರಾಣಾದವರು ಐಷಾರಾಮಿ ಬದುಕಿಗಾಗಿ ಹಪಹಪಿಸ್ತಾ ಎಂಥೆಂಥ ದಾರಿ ಹಿಡಿದು ಬಿಡ್ತಾರೆ ಅನ್ನೋದಕ್ಕೆ Jyoti Malhotra ಕೂಡ ಸಾಕ್ಷಿನ. ಐಷಾರಾಮಿ ಜೀವನ ಬೇಕು ಅನ್ನೋ ಕಾರಣಕ್ಕೆ ಯೂಟ್ಯೂಬ್ ಅದರಲ್ಲಿ ವಿಡಿಯೋಗಳನ್ನು ಮಾಡಿಕೊಂಡು ಅದರಿಂದ ಬರ್ತಾ ಇದ್ದ ವ್ಯೂಸ್ ಹಾಗೆ ಅಲ್ಪ ಸ್ವಲ್ಪ ಆದಾಯ, ಆ ಆದಾಯ ಗಳಿಸಿದ ನಂತರದಲ್ಲೇ ಜೊತೆಗೆ ಈ ಐಷಾರಾಮಿ ಜೀವನದ ಹುಚ್ಚು ನೆತ್ತಿಗೆ ಇರ್ತಾ, ಹಾಗಾಗಿ ಇಂಥ ಕಳ್ಳ ಮಾರ್ಗಗಳನ್ನೆಲ್ಲ ಮುಂದಾಗ್ಬಿಟ್ಲ ಜ್ಯೋತಿ ಅನುಮಾನ ಕಾಡ್ತಾ ಇದೆ. ಆಕ್ಚುಲಿ ಈಕೆ ವ್ಲಾಗರ್ ಆಗಿ.
Jyoti Malhotra ಅವರ ಯೂಟ್ಯೂಬ್ ವಿಡಿಯೋಗಳನ್ನ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಗಳನ್ನ ಗಮನಿಸಿದಾಗ ಆಕೆ ತನ್ನನ್ನ ತಾನು ಆ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ಕೊಳ್ತಾ ಇದ್ದ ಭಂಗಿಗೂ ಆಕೆಯ ಅಸಲಿ ಬ್ಯಾಕ್ಗ್ರೌಂಡ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಯಾವ ಐಷಾರಾಮಿ ಜೀವನವೂ ಇಲ್ಲ, ಯಾವ 5 ಸ್ಟಾರ್ ಹೋಟೆಲ್ನಲ್ಲಿ ತಂಗುವಂತಹ ಆರ್ಥಿಕ ಪರಿಸ್ಥಿತಿಯೂ ಆಕೆಯ ಮನೆ ಮಂದಿಗಿರ್ಲಿಲ್ಲ. ಈಕೆಯ ಹಿನ್ನೆಲೆ ಹೇಗಿತ್ತು ಗಮನಿಸೋಣ. ಹರಿಯಾಣ ಹಿಸ್ಸಾರ್ ಅಲ್ಲಿನ ನ್ಯೂ ಅಗ್ರಸೇನ್ ಕಾಲೋನಿಯಲ್ಲಿ ಜ್ಯೋತಿ ಮನೆ ಇರೋದು. ಅವ್ರ ತಂದೆ ವಾಸ ಇರೋ ಮನೆ, ಪುಟ್ಟ ಮನೆ, 3 ಕೊಠಡಿ ಇದೆ. ಯಾವುದೇ ಐಷಾರಾಮಿ ಸೌಲಭ್ಯ ಅಲ್ಲಿಲ್ಲ. ಬಡಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದವರು ತಂದೆ. ಹೆಚ್ಚು ಆದಾಯ ಸಂಪಾದನೆ ಯಾವುದೂ ಇಲ್ಲದ ಆರ್ಥಿಕ ಹಿನ್ನೆಲೆ ಕುಟುಂಬದ. ಅದರಲ್ಲೂ 20 ವರ್ಷಗಳ ಹಿಂದೆನೇ Jyoti Malhotra ಅವರ ತಂದೆ ತಾಯಿಗೆ ವಿಚ್ಛೇದನ ಆಗಿದೆ. ಚಿಕ್ಕಪ್ಪನ ಪಿಂಚಣಿ ಹಣದಲ್ಲಿ ಜೀವನವನ್ನ ದೂಡ್ತಾ ಇದ್ದಾಕೆ ಏಕೆ. ಬಡತನ ಕೆಲವೊಂದು ಬಾರಿ ಬದುಕನ್ನ ಗಟ್ಟಿ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪಾಠ ಕಲಿಸುತ್ತೆ ಒಳ್ಳೆ ದಾರಿಯಲ್ಲಿ ಹೋದಾಗ. ಕೆಲವೊಂದು ಬಾರಿ ಬಡತನದಿಂದ ಹೈರಾಣಾದವರು ಐಷಾರಾಮಿ ಬದುಕಿಗಾಗಿ ಹಪಹಪಿಸ್ತಾ ಎಂಥೆಂಥ ದಾರಿ ಹಿಡಿದು ಬಿಡ್ತಾರೆ ಅನ್ನೋದಕ್ಕೆ Jyoti Malhotra ಕೂಡ ಸಾಕ್ಷಿನ. ಐಷಾರಾಮಿ ಜೀವನ ಬೇಕು ಅನ್ನೋ ಕಾರಣಕ್ಕೆ ಯೂಟ್ಯೂಬ್ ಅದರಲ್ಲಿ ವಿಡಿಯೋಗಳನ್ನು ಮಾಡಿಕೊಂಡು ಅದರಿಂದ ಬರ್ತಾ ಇದ್ದ ವ್ಯೂಸ್ ಹಾಗೆ ಅಲ್ಪ ಸ್ವಲ್ಪ ಆದಾಯ, ಆ ಆದಾಯ ಗಳಿಸಿದ ನಂತರದಲ್ಲೇ ಜೊತೆಗೆ ಈ ಐಷಾರಾಮಿ ಜೀವನದ ಹುಚ್ಚು ನೆತ್ತಿಗೆ ಇರ್ತಾ, ಹಾಗಾಗಿ ಇಂಥ ಕಳ್ಳ ಮಾರ್ಗಗಳನ್ನೆಲ್ಲ ಮುಂದಾಗ್ಬಿಟ್ಲ ಜ್ಯೋತಿ ಅನುಮಾನ ಕಾಡ್ತಾ ಇದೆ. ಆಕ್ಚುಲಿ ಈಕೆ Jyoti Malhotra ಅವರ ಯೂಟ್ಯೂಬ್ ವಿಡಿಯೋಗಳನ್ನ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಗಳನ್ನ ಗಮನಿಸಿದಾಗ ಆಕೆ ತನ್ನನ್ನ ತಾನು ಆ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ಕೊಳ್ತಾ ಇದ್ದ ಭಂಗಿಗೂ ಆಕೆಯ ಅಸಲಿ ಬ್ಯಾಕ್ಗ್ರೌಂಡ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಯಾವ ಐಷಾರಾಮಿ ಜೀವನವೂ ಇಲ್ಲ, ಯಾವ 5 ಸ್ಟಾರ್ ಹೋಟೆಲ್ನಲ್ಲಿ ತಂಗುವಂತಹ ಆರ್ಥಿಕ ಪರಿಸ್ಥಿತಿಯೂ ಆಕೆಯ ಮನೆ ಮಂದಿಗಿರ್ಲಿಲ್ಲ. ಈಕೆಯ ಹಿನ್ನೆಲೆ ಹೇಗಿತ್ತು ಗಮನಿಸೋಣ. ಹರಿಯಾಣ ಹಿಸ್ಸಾರ್ ಅಲ್ಲಿನ ನ್ಯೂ ಅಗ್ರಸೇನ್ ಕಾಲೋನಿಯಲ್ಲಿ ಜ್ಯೋತಿ ಮನೆ ಇರೋದು. ಅವ್ರ ತಂದೆ ವಾಸ ಇರೋ ಮನೆ, ಪುಟ್ಟ ಮನೆ, 3 ಕೊಠಡಿ ಇದೆ. ಯಾವುದೇ ಐಷಾರಾಮಿ ಸೌಲಭ್ಯ ಅಲ್ಲಿಲ್ಲ. ಬಡಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದವರು ತಂದೆ. ಹೆಚ್ಚು ಆದಾಯ ಸಂಪಾದನೆ ಯಾವುದೂ ಇಲ್ಲದ ಆರ್ಥಿಕ ಹಿನ್ನೆಲೆ ಕುಟುಂಬದ. ಅದರಲ್ಲೂ 20 ವರ್ಷಗಳ ಹಿಂದೆನೇ Jyoti Malhotra ಅವರ ತಂದೆ ತಾಯಿಗೆ ವಿಚ್ಛೇದನ ಆಗಿದೆ. ಚಿಕ್ಕಪ್ಪನ ಪಿಂಚಣಿ ಹಣದಲ್ಲಿ ಜೀವನವನ್ನ ದೂಡ್ತಾ ಇದ್ದಾಕೆ ಏಕೆ. ಬಡತನ ಕೆಲವೊಂದು ಬಾರಿ ಬದುಕನ್ನ ಗಟ್ಟಿ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪಾಠ ಕಲಿಸುತ್ತೆ ಒಳ್ಳೆ ದಾರಿಯಲ್ಲಿ ಹೋದಾಗ. ಕೆಲವೊಂದು ಬಾರಿ ಬಡತನದಿಂದ ಹೈರಾಣಾದವರು ಐಷಾರಾಮಿ ಬದುಕಿಗಾಗಿ ಹಪಹಪಿಸ್ತಾ ಎಂಥೆಂಥ ದಾರಿ ಹಿಡಿದು ಬಿಡ್ತಾರೆ ಅನ್ನೋದಕ್ಕೆ Jyoti Malhotra ಕೂಡ ಸಾಕ್ಷಿನ. ಐಷಾರಾಮಿ ಜೀವನ ಬೇಕು ಅನ್ನೋ ಕಾರಣಕ್ಕೆ ಯೂಟ್ಯೂಬ್ ಅದರಲ್ಲಿ ವಿಡಿಯೋಗಳನ್ನು ಮಾಡಿಕೊಂಡು ಅದರಿಂದ ಬರ್ತಾ ಇದ್ದ ವ್ಯೂಸ್ ಹಾಗೆ ಅಲ್ಪ ಸ್ವಲ್ಪ ಆದಾಯ, ಆ ಆದಾಯ.